Hi friends, welcome back to my channel Lakshmi Puneeth lifestyle. Friends, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ಒಂದು ವ್ಲಾಗಲ್ಲಿ ನಾನು ಹಳ್ಳಿ ಕಡೆ ಮಾಡುವಂಥ ಮಟನ್ ಸಾರು, ಹಾಗೆಯೇ ನಮ್ಮೂರಲ್ಲಿ ಆಗುವಂಥ ಒಂದು ಸಂತೆನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ನಾನು ಮಟನ್ ಸಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಗೆ ಕೊತ್ತಂಬರಿ ಸೊಪ್ಪು. ಸೊ ಈಗ ಒಂದು ಬಾಣಲೆಗೆ ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊತೀನಿ. ಒಂದು 2-3-4 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಈಗ ಅದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸೊ ಯಾಕೆ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಂದ್ರೆ ಇದರಲ್ಲಿ ಹಸಿ ವಾಸನೆ ಹೋದರೆ ಸಾಂಬಾರು ಟೇಸ್ಟಿ ಆಗಿರುತ್ತೆ ಅಂದ್ಬಿಟ್ಟು ನಾನು ಫ್ರೈ ಮಾಡ್ಕೊತಿದ್ದೀನಿ. ಕೆಲವರು ಮಾಡಲ್ಲ, ಸೊ ಒಂದು ಸರಿ ಈ ರೀತಿ ಮಾಡಿ ನೋಡಿ. ಹಾಗೆಯೇ ಸ್ವಲ್ಪ ಅರಶಿನ ಪುಡಿ ಹಾಕಿ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ನಾವು ಫ್ರೈ ಆದಮೇಲೆ ಸ್ವಲ್ಪ ತಣ್ಣಗಾಕಿ ಬಿಟ್ಬಿಡೋಣ. ಹಾಗೆ ಮಟನ್ನ ನಾನಿಲ್ಲಿ 1 kg ಅಷ್ಟು ತೊಗೊಂಡಿದ್ದೀನಿ. ಇವಾಗ ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಆಗಿದೆ, ಇದು ನಾನು ಫ್ರೈ ಮಾಡ್ಕೊಂಡಿರೋಂಥದ್ದು. ಸೊ ಇದನ್ನು ನಾವು ರುಬ್ಕೊಳ್ಳೋಣ. ರುಬ್ಕೊಂಡಾದ್ಮೇಲೆ ನಾನು ಇಲ್ಲಿಂದ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಮಟನ್ ಬೇಗ ಬೇಯಲ್ಲ, ಸೊ ಹಾಗಾಗಿ ಕುಕ್ಕರಲ್ಲೇ ನಾನು ಮಾಡ್ಕೊತಿದ್ದೀನಿ. ಸೊ ಈ ಕುಕ್ಕರ್ಗೆ ಒಂದು 2ರಿಂದ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈಗ ನಾವು ರುಬ್ಬಿಟ್ಕೊಂಡಿರೋಂಥ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ನಾನು ಒಂದು ಅರ್ಧದಷ್ಟು ಪೇಸ್ಟ್ನ ಹಾಕ್ಕೊತೀನಿ. ಅದಕ್ಕೆ ಈಗ ನಾನು ಅದು ಸ್ವಲ್ಪ ಚೆನ್ನಾಗಿ ಇದಾದಮೇಲೆ, ಡ್ರೈ ಆದಮೇಲೆ ಅದಕ್ಕೆ ವಾಶ್ ಮಾಡಿ ಇಟ್ಕೊಂಡಿರೋಂಥ ಮಟನ್ನ ಹಾಕ್ಕೊತಾ ಇದ್ದೀನಿ. ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಈಗ ಮಟನಿಗೆ ಬೇಕಷ್ಟು ಉಪ್ಪನ್ನ ನಾನು ಹಾಕ್ಕೊತಾ ಇದ್ದೀನಿ. ಏಕೆಂತ ಅಂದರೆ ಅದು ಮಟನು ಉಪ್ಪೆಲ್ಲ ಇಟ್ಕೊಳ್ಳಿ ಅಂದ್ಬಿಟ್ಟು. ಸೊ ಇದು ಚೆನ್ನಾಗಿ ಉಪ್ಪನ್ನೆಲ್ಲ ಇಟ್ಕೊಳ್ಳಿ. ಆಮೇಲೆ ನಾವೇನು ಖಾರ ಹಾಕಿರ್ತೀವಲ್ಲ ಅದೆಲ್ಲ ಚೆನ್ನಾಗಿ ಅದಕ್ಕೆ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಆಮೇಲೆ ಈಗ ನೆಕ್ಸ್ಟ್ ನಾನು ರುಬ್ಕೊಂಡಿರೋಂಥ ಖಾರಕ್ಕೆ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನನಗೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊತಿದ್ದೀನಿ. ಒಂದು 2 to 3 ಚಮಚ ಆದರೆ ಸಾಕು ನಮ್ಮದು. ನಿಮಗೆ ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಂಡ್ರೆ ನಿಮಗೆ ಟೇಸ್ಟಿಯಾಗಿರುತ್ತೆ, ಖಾರನೂ ಆಗೋಲ್ಲ ಸಾಂಬಾರು. ಅವರಿಗೆ ಗೊತ್ತಿರುತ್ತೆ ಅವ್ರ ಮನೆ ಖಾರದ ಪುಡಿ ಎಷ್ಟು ಖಾರ ಇರುತ್ತೆ, ಸಾಂಬಾರಿಗೆ ಎಷ್ಟು ಖಾರದ ಪುಡಿ ಹಾಕಬೇಕು ಅನ್ನೋದು. ಸೊ ಇದು ನಾನು ಮಟನ್ನ ಸ್ವಲ್ಪ ನೀರು ಚೆನ್ನಾಗಿ ಅದ್ರಲ್ಲಿ ನೀರಿನ ಅಂಶ ಎಲ್ಲ ಇರುತ್ತಲ್ಲ ಅದನ್ನು ಡ್ರೈ ಆಗಿಬಿಡ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಈಗ ಇದಕ್ಕೆ ಧನಿಯಾ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲ ಕೆಲವರು ಒಟ್ಟಿಗೆ ಮಾಡಿಸಿರ್ತಾರೆ, ನಾನು ಸಪ್ರೇಟಾಗಿ ಮಾಡಿಸಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಾಂಬಾರು ಪುಡಿ ಅಂದರೆ ಡೈಲಿ ತರಕಾರಿ ಸಾಂಬಾರಿಗೆ ಯಾವ ರೀತಿ ಸಾಂಬಾರು ಪುಡಿ ಮಾಡಿಸ್ತೀನಿ, ಹಾಗೆ ಈ ಚಿಕನ್ ಸಾರಿಗೆ ಯಾವ ರೀತಿ ಸಾಂಬಾರು ಪುಡಿ ಮಾಡಿಸ್ತೀನಿ ಅಂತ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಅದೊಂಥರ ಖಾರ ಆದರೆ ನೆಕ್ಸ್ಟ್ ಇದು ಮಸಾಲೆ. ಸೊ ಇದಕ್ಕೆ ನಾನು ಕಾಯಿ ತುರಿ, ಹಾಗೆ ಕಡಲೆ ಮತ್ತು ಚಕ್ಕೆ ಲವಂಗ ಮತ್ತು ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊತೀನಿ. ಸೊ ಇದೆಲ್ಲ ರುಬ್ಕೊಂಡಾದಮೇಲೆ ಈಗ ಮಟನಲ್ಲಿರೋಂಥ ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಡ್ರೈ ಆಗಿದೆ. ಸೊ ಇದು ಡ್ರೈ ಆಗಬೇಕು, ಇಲ್ಲಾಂದರೆ ಅದು ಟೇಸ್ಟ್ ಇರೋಲ್ಲ.
ಸೊ ಇದೆಲ್ಲ ಆದಮೇಲೆ ನಾನು ರುಬ್ಕೊಂಡಿರೋಂಥ ಖಾರನ ಹಾಕ್ಕೊತಾ ಇದ್ದೀನಿ. ಅಂದರೆ ಏನು ಖಾರ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ರುಬ್ಕೊಂಡಿದ್ನಲ್ಲ, ಅದನ್ನು ಫಸ್ಟ್ ಹಾಕ್ಕೊಂಡು ಮಟನ್ ಸಾರಿಗೆ ಕೂಗಿಸ್ಕೊತೀನಿ. ಮಟನ್ ಚೆನ್ನಾಗಿ ಬೇಯೋವರೆಗೂ ನಾವು ವಿಷಲ್ನ ಹೊಡ್ಸ್ಕೊಬೇಕಾಗತ್ತೆ. ಸೊ ನಾನಂತೂ ಇಲ್ಲಿಂದ ಒಂದು 7ರಿಂದ 8 ಕುಕ್ಕರ್ ವಿಷಲ್ ಹೊಡೆಸ್ಬಿಡ್ತೀನಿ, ಯಾಕೆಂದರೆ ಮಟನ್ ಸ್ವಲ್ಪ ಬೇಗ ಬೇಯಲ್ಲ ಹಂಗಾಗಿ. ಹಾಗೆಯೇ ಈಗ ನಾನು ಟೇಸ್ಟಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದು ಬೆಂದಾಗಿದೆ. ಸೊ ಬೆಂದಾದಮೇಲೆ ವಿಷಲೆಲ್ಲ ತೆಗ್ದು ನೋಡಿ, ಬೆಂದಿಲ್ಲ ಅಂದರೆ ಮತ್ತೆ ನೀವು ಮಸಾಲೆ ಎಲ್ಲ ಹಾಕ್ಕೊಳ್ಳಿ. ಫಸ್ಟ್ ಮಸಾಲೆ ರುಬ್ಕೊಂಡಿರೋದನ್ನ ಹಾಕ್ಕೊಂಡು ಆಮೇಲೆ ಬೆಂದಿಲ್ಲ ಅಂದರೆ ಮಟನು ಮತ್ತೆ ಒಂದು 2 ವಿಷಲ್ನ ಹೊಡೆಸಿದ್ರೆ ಮಟನು ಬೇಯುತ್ತೆ. ಸೊ ಹಾಗೆ ನಾನಿಲ್ಲಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆ ನಾನು ಯಾವಾಗಲೂ ಬಾಣಲಿಲೇ ಮಾಡ್ಕೊಳೋದು. 2ರಿಂದ 3 ಮಾಡೋದ್ರಿಂದ ಮುದ್ದೆ ಸೊ ಬಾಣಲಿಲಿ ಸಾಕಾಗುತ್ತೆ. ಆಮೇಲೆ ಟೈಮ್ ಸೇವ್ ಆಗುತ್ತೆ, 10 ಮಿನಿಟ್ಸಲ್ಲೆಲ್ಲ ಮುದ್ದೆ ಆಗೇ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಮುದ್ದೆನ ಈ ರೀತಿ ಮಾಡ್ಕೊತಾ ಇದ್ದೀನಿ. ಈಗ ಮುದ್ದೆ ಕೂಡ ರೆಡಿ ಆಗ್ತಾಯಿದೆ. ಸೊ ಬಿಸಿ ಬಿಸಿ ಮಟನ್ ಸಾರು ಜೊತೆ ಮುದ್ದೆ ತುಂಬಾ ಟೇಸ್ಟಿಯಾಗಂತೂ ಇರುತ್ತೆ, ಟೇಸ್ಟಿಯಾಗಿ ಕೂಡ ಬಂದಿತ್ತು. ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಸ್ಟೈಲಲ್ಲೆಲ್ಲ ಮಾಡಿ, ಹಳ್ಳಿ ಸ್ಟೈಲಲ್ಲಿ ಮಾಡಿದ್ದೀನಿ. ಸೊ ನೀವು ಮಾಡಿ ಯಾವ ರೀತಿ ಬಂತಂತ ದಯವಿಟ್ಟು ನನಗೆ ಕಮೆಂಟ್ಸ್ ಹಾಕಿ. ಅದರಲ್ಲೂ ಈ ಸಂಡೇನೇ ನೆಕ್ಸ್ಟ್ ಸಂಡೇ ಬರುತ್ತಲ್ಲ, ಟ್ರೈ ಮಾಡಿ ನನಗೆ ಯಾವ ರೀತಿ ಬಂತಂತ ಹೇಳಿ. ಸೊ ದಯವಿಟ್ಟು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಹೊಸ್ದಾಗಿ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ವೀಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ತುಂಬಾ ಒಳ್ಳೆಯ ಇನ್ಫಾರ್ಮೇಷನ್ ಸಿಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಸೊ ಮಟನ್ ಸಾರು ಮುದ್ದೆ ತುಂಬಾ ಟೇಸ್ಟಿಯಾಗಿತ್ತು. ಇನ್ನು ಹಳ್ಳಿ ಮೂಡೆ ಕೂಡ ಅಷ್ಟೇ ಟೇಸ್ಟಿಯಾಗಿತ್ತು. ಹಾಗೆ ನಮ್ಮೂರಲ್ಲಿ ಮಂಗಳವಾರಂತೂ ಸಂತೆ ನಡೆಯುತ್ತೆ. ಸೊ ನಾನು ಸಂತೆಗೆ ಕೂಡ ಹೋಗಿದ್ದೆ. ಬೆಳಗ್ಗೆನೇ ಹೋಗ್ಬಿಟ್ಟಿದ್ದೆ ಸಂತೆಗೆ, ಯಾಕೆಂತಂದರೆ ಫ್ರೆಶ್ ಆಗಿರುತ್ತೆ ಸಂತೆಯಲ್ಲಿ ಬೆಳಗ್ಗೆನೇ ತರಕಾರಿಗಳೆಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಹೋಗಿದ್ದೆ. ಇದು ಈರುಳ್ಳಿ ತೊಗೊತಿದ್ದೀನಿ. ಸೊ ಈರುಳ್ಳಿ ಅಂತೂ 100 ರೂಪಾಯಿ 3 kg ಅಂತ ಅಂದರು, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತೊಗೊಂಡೆ. ಮಳೆ ಅಲ್ವಾ, ಸ್ವಲ್ಪ ರೇಟ್ ಜಾಸ್ತಿನೇ. ಹಾಗೆಯೇ ತರಕಾರಿ ಎಲ್ಲ ತುಂಬಾ ಫ್ರೆಶ್ ಆಗಿದ್ವು. ನಾನೇನೇನು ತರಕಾರಿ ತಂದೆ ಅಂತ ನಾನು ತೋರಿಸ್ತೀನಿ ನೆಕ್ಸ್ಟ್ ಈ ಮುಂದಿನ ವಿಡಿಯೋದಲ್ಲಿ. ಸೊ ಮುಂದೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ತರಕಾರಿ ಎಲ್ಲ ಯಾವ ರೀತಿ ಇದೆ ಅಂತ. ಹಾಗೆ ಏನು ತೊಗೊಂಡೆ ಅಂತ ನಾನು ತೋರಿಸ್ತೀನಿ ನೋಡಿ. ಬೀಟ್ರೂಟು, ಸೌತೆಕಾಯಿ, ಸೌತೆಕಾಯಿ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ ಇವಾಗ. ಬೀನ್ಸು, ಬೀಟ್ರೋಟು, ಹಾಗೆಯೇ ಏನೇನು ತರಕಾರಿ ಬೇಕೋ ಎಲ್ಲ ಇತ್ತು. ಆಮೇಲೆ ಕ್ಯಾರೆಟು, ಮೆಣಸಿನ್ಕಾಯಿ, ತೊಂಡೆಕಾಯಿ, ಆಮೇಲೆ ಹಾಗಲಕಾಯಿ ಎಲ್ಲ ಇನ್ನೂ ತುಂಬಾ ಚೆನ್ನಾಗಿತ್ತು ಫ್ರೆಶ್ಶಾಗಿ. ಸೊ ಇದಂತೂ ತುಂಬಾ ನೋಡಿ, ನನಗೆ ಮಾವಿನ ಹಣ್ಣು ನೋಡಿ ಅಷ್ಟು ಖುಷಿಯಾಯಿತು. ಇದು ನೋಡ್ತಾ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಮಾವಿನ ಹಣ್ಣು ಅಂತ. ತುಂಬಾ ಒಂಥರ ಅದು ನೋಡ್ತಿದ್ರೇ ತಿನ್ನಬೇಕು ಅಂತ ಅನ್ಸೋದು. ಇದು ಅನಾನಸ್ಸು ಈ ರೀತಿ.
ಹಾಗೆಯೇ ಸಂತೆ ಎಲ್ಲ ಮುಗಿಸ್ಕೊಂಬಂದೆ. ಮನೆಯಲ್ಲಿ ಸ್ವಲ್ಪ ಅಕ್ಕಿ ಎಲ್ಲ ಮಾಡ್ಕೊಳ್ಳೋದಿತ್ತು, ಯಾಕೆಂದರೆ ಮನೆ ಅಕ್ಕಿ ಅಲ್ವಾ, ಸ್ವಲ್ಪ ಕೇರ್ಕೊಂಡು ಇಟ್ಕೊತಾ ಇದ್ದೀನಿ. ಯಾಕೆಂದರೆ ಬೇಗ ಹುಳ ಬಿದ್ದುಬಿಡುತ್ತೆ ಮನೆ ಅಕ್ಕಿ, ಅದರಿಂದ ಅದ್ರಲ್ಲಿ ಸ್ವಲ್ಪ ತೌಡು ಥರ ಇರುತ್ತಲ್ಲ, ಅದರಿಂದ ಅಕ್ಕಿಯಲ್ಲಿ ಹುಳ ಆಗ್ಬಿಡುತ್ತೆ. ಸೊ ಹಂಗಾಗಿ ಎಲ್ಲನೂ ಕೇರ್ ಕೇರ್ ಇಟ್ಕೊತಾ ಇದ್ದೀನಿ. ಹಾಗೇನೆ ಈ ರೀತಿ ನಾವು ಕೇರಿ ಮಾಡಿ ಇಟ್ಕೊಳೋದ್ರಿಂದ ಅಕ್ಕಿ ಬೇಗ ಹಾಳಾಗಲ್ಲ. ಸೊ ಹಂಗಾಗಿ ಹಾಗೆಯೇ ಏನೇನು ತರಕಾರಿ ತಂದೆ ಎಲ್ಲ ತರಕಾರಿ ಎತ್ತಿಟ್ಕೊತಾ ಇದ್ದೀನಿ ನಾನು. ಸೊ ಫ್ರಿಜ್ಜಿಗೆಲ್ಲ ಇಟ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ, ಸೌತೆಕಾಯಿ, ಸೌತೆಕಾಯಿಗೆ ಏನು 10 ರೂಪಾಯಿ 3 ಅಂದ್ರೆ ತೊಗೊಂಬಂದೆ. ಹಾಗೆಯೇ ಬೀನ್ಸು ಅರ್ಧ ಕೆಜಿ 30, ಚೆನ್ನಾಗಿದ್ವು ಬೀನ್ಸ್ ಕೂಡ. ಹಾಗೆಯೇ ದಪ್ಪ ಮೆಣಸಿನ್ಕಾಯಿ, ಹಾಗೆಯೇ ಕ್ಯಾರೆಟು, ಬೀಟ್ರೋಟು ಅದಂತೂ ಬೇಕೇ ಬೇಕು ಮನೆಯಲ್ಲಿ, ಅಷ್ಟು ಹಾಕಿರಬೇಕು ಯಾವಾಗಲೂ ಕ್ಯಾರೆಟು, ಬೀಟ್ರೋಟು. ಹಾಗೆ ಟೊಮೊಟೊ ಕೂಡ ಇರಲಿಲ್ಲ, ನಾನು 50 ರೂಪಾಯಿಗೆ 1.5 ಕೆಜಿ ಟೊಮೊಟೊ ಕೂಡ ತೊಗೊಂಬಂದೆ. ಹಾಗೆಯೇ ಇದೊಂದು ಬಾಳೆ ದಿಂಡು ಕೂಡ ತೊಗೊಂಬಂದೆ, ಇದು 10 ರೂಪಾಯಿ ಅಂತಂದರು. ಸೊ ಪಲ್ಯ ಮಾಡ್ಕೊಂಡು ತಿನ್ನೋಕ್ಕಾಗತ್ತೆ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು ಅದರದ್ದು recipe ಕೂಡ.